ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ವಾಟ್ಸಪ್ ಮೂಲಕ I love you ಎಂದು ಪ್ರಪೋಸ್ ಮಾಡಿದ ಪಿಡಿಒ. ಗ್ರಾಮ ಪಂಚಾಯಿತಿ ಅದ್ಯಕ್ಷೆಯನ್ನೇ ಮಂಚಕ್ಕೆ ಕರೆದ ಪಿಡಿಒ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ವಾಟ್ಸಪ್ ಮೂಲಕ I love you chat ಮಾಡಿದ ಪಿಡಿಒ. ಪಿಡಿಒ ವಿರುದ್ಧ ಲೈಂಗಿಕ ಕಿರುಕುಳ ಮತ್ತು ಜಾತಿ ನಿಂದನೆ ಕೇಸ್ ದಾಖಲು. ಪಿಡಿಒ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಗೆ ವಾಟ್ಸಪ್ ಚಾಟಿಂಗ್ ಮೂಲಕ I love you ಎಂದು ಮೆಸೇಜ್ ಕಳುಹಿಸಿ ಜಾತಿ ನಿಂದನೆ ಮಾಡಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚೇಳೂರು ತಾಲೂಕಿನ ರಾಯಚೂರು ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಎರಡನೇ ಅವಧಿಗೆ ರಾಯಚೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ರೇವತಿಗೆ ಕಳೆದ ಐದು ತಿಂಗಳ ಹಿಂದೆ ಪಂಚಾಯಿತಿಗೆ ಬಂದ ಪಿಡಿಒ ಅಶೋಕ್ ಅಧ್ಯಕ್ಷೆ ರೇವತಿಯೊಂದಿಗೆ ಅಸಭ್ಯವಾಗಿ ವರ್ತನೆ ಮಾಡಿರುವ ಆರೋಪ ಕೇಳಿಬಂದಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಯಾರೂ ಇಲ್ಲದ ವೇಳೆ ಅಸಭ್ಯವಾಗಿ ನೋಡುವುದು, ವಾಟ್ಸಪ್ನಲ್ಲಿ I love you ಎಂದು ಮೆಸೇಜ್ ಮಾಡಿ ಪ್ರಪೋಸ್ ಮಾಡಿದ್ದಾನಂತೆ. ಅನ್ಯ ಪುರುಷರೊಟ್ಟಿಗೆ ಲೈಂಗಿಕ ಕ್ರಿಯೆಗೆ ಸಹಕರಿಸು ಎಂದು ಒತ್ತಾಯಿಸಿದ್ದಾರಂತೆ.
ಏನಪ್ಪ ಕದ್ಮ ಯಾಕ ಅಷ್ಟೇ.
ಉಮಾ ಮಹದೇವನ್ಗೆ ಕಂಪ್ಲೇಂಟ್ ಕೊಟ್ಟಿರ್ತೀನಿ, ಇದೇ ಥರ ಆಗಿದೆ ಅಂತ. ಅವರು ಯಾವುದೇ ರೆಸ್ಪಾಂಡ್ ಮಾಡಲಿಲ್ಲ. ನಾವು ಇ ಒ ಕಡೆ ಹೋಗಿದ್ವಿ, ಅವ್ರು ಕಂಪ್ಲೇಂಟ್ ಮಾಡಿದ್ದೀವಿ.
ಹೆಂಗಿರುತ್ತೆ?
ಅದು ಇ ಒ ಸರ್ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಸಿ ಇ ಒ ಕಡೆ, ಸಿ ಇ ಒಗೆ ಕಂಪ್ಲೇಂಟ್ ಮಾಡಿದ್ದೆ, ಯಾವುದೇ ಕ್ರಮ ತಗೊಂಡಿಲ್ಲ. ಸಿ ಇ ಒ ಏನು ಕ್ರಮ ತಗೊಂಡಿಲ್ಲ.
ತಕೊಂಡು.
ಇದೆಲ್ಲ.
ಇನ್ನು ಜಾತಿ ನಿಂದನೆ ಮಾಡಿ ದೌರ್ಜನ್ಯ ಎಸಗಿದ್ದಾರಂತೆ. ಪಿಡಿಒ ಸದಸ್ಯರುಗಳ ಗಂಡಂದಿರು ಬಾಬು ರೆಡ್ಡಿ, ಭಾನುಪ್ರಕಾಶ್, ನಾಗೇಶ್ ಏನ್ ಹೇಳಿದ್ರೂ ಮಾಡಬೇಕು, ಅಕ್ರಮ ಕಾಮಗಾರಿಗಳ ಖಾಲಿ ಚೆಕ್ಗಳಿಗೆ ಸಹಿ ಮಾಡಬೇಕು, ಖಾಲಿ ಚೆಕ್ ಮೂಲಕ ಇಪ್ಪತ್ತು ಸಾವಿರ ರೂಪಾಯಿ ಕೊಡುವಂತೆ ಪಿಡಿಒ ಅಶೋಕ್ ಅಧ್ಯಕ್ಷೆ ರೇವತಿಗೆ ಧಮಕಿ ಹಾಕಿದ್ದಾನಂತೆ. ಇನ್ನು ಈ ಬಗ್ಗೆ ಇಒ ಸಿಇಒಗೆ ದೂರು ಕೊಟ್ಟರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಪಿಡಿಒ ಅಶೋಕ್, ಬಾಬು ರೆಡ್ಡಿ, ಭಾನುಪ್ರಕಾಶ್, ನಾಗೇಶ್ ವಿರುದ್ಧ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇವತಿ ಚೇಳೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿ ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ.